ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರ ಬದುಕಿದೆಯಾ ಇಲ್ಲ ಸತ್ತಿದೆಯಾ ಗೊತ್ತಾಗ್ತಾ ಇಲ್ಲ. ಮೊನ್ನೆ ನಕ್ಸಲರನ್ನ ಕರ್ಕೊಂಡು ಬಂದ್ರಿ ನೀವು, ಕರ್ಕೊಂಡು ಬಂದು ಮುಖ್ಯವಾಹಿನಿಗೆ ತರ್ತೀವಿ ಅಂತ. ಆದರೆ ರಾಜ್ಯದಲ್ಲಿ ಸಾವಿರಾರು ನಕ್ಸಲರನ್ನ ಹುಟ್ಟಿ ಹಾಕ್ತಾ ಇದ್ದೀರಾ. ಕಾರಣ ಇಷ್ಟೇ, ಕರ್ನಾಟಕದಲ್ಲಿ ಕನ್ನಡವೇ, ಕನ್ನಡಕ್ಕೆ ಮುಖ್ಯತೆ. ನಾನು ಕನ್ನಡ ರಾಮಯ್ಯ, ಅಂತ ರಾಮಯ್ಯ, ಇಂಥ ರಾಮಯ್ಯ ಎಲ್ಲ ಮಾತಾಡ್ತೀರಾ. ಕರ್ನಾಟಕದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ KAS ಎಕ್ಸಾಮ್ನಲ್ಲಿ ಅನ್ಯಾಯ ಆಗ್ತಾ ಇದ್ರು ನಿಮ್ಮ ಸರ್ಕಾರ ಆಗಲಿ ನಿಮ್ಮ ಸಚಿವರಾಗಲಿ ಆ ಕಡೆ ಯಾವುದೇ ಗಮನ ಇಲ್ವೇ ಇಲ್ಲ ನಿಮಗೆ. ನಿಮಗೆ ಬೇಕಾಗಿರೋದು ಏನು ಗೊತ್ತಾ? KPSC KPCCಯ ಕುರ್ಚಿ ಬೇಕು. ಆ ಗುದ್ದಾಟದಲ್ಲಿ ನೀವು ಮುಳುಗೋಗಿದ್ದೀರಿ. KPCC ಕುರ್ಚಿ ಬೇಕು, KPSCಯಲ್ಲಿರುವ ಸಾವಿರಾರು ವಿದ್ಯಾರ್ಥಿಗಳಿಗೆ ಭವಿಷ್ಯ ಬೇಡ. ಒಂದು ಸಾರಿ ಕನ್ನಡದಲ್ಲಿ ಅನುವಾದ ದೋಷ ಆಗಿ ಮತ್ತೆ ಪರೀಕ್ಷೆ ಆಯಿತು, ಅದರಲ್ಲಿ ದೋಷಗಳಾದರೂ ನೀವು ಗಮನ ಕೊಡುತ್ತಿಲ್ಲ. ಕನ್ನಡ ವಿದ್ಯಾರ್ಥಿಗಳ ಕಗ್ಗೊಲೆಯಾಗುತ್ತಿದ್ದರೂ ನಿಮಗೆ ಗಮನವಿಲ್ಲ. ಇಲ್ಲಿ ಜೈ ಭೀಮ, ಜೈ ಗಾಂಧಿ, ಜೈ ಸಂವಿಧಾನ ಅಂತೀರ. ಸಂವಿಧಾನದ 14ನೇ ಆರ್ಟಿಕಲ್ ಉಲ್ಲಂಘನೆ ಆಗ್ತಾ ಇದೆ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳ ನಡುವೆ ರೋಷ ಹೋಗಿದ್ದಾರೆ. ಅಲ್ಲಿ ಅಸಮಾನತೆ ತಾಂಡವ ಆಡ್ತಾ ಇದೆ. ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು ಪ್ರಶ್ನೆ ಪತ್ರಿಕೆಗಳು ಅತ್ಯಂತ ಸರಳವಾಗಿದ್ದು ಅವುಗಳನ್ನ ಮುಗಿಸಿ ಮುನ್ನಡೆಯುತ್ತಾರೆ. ಆದರೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲಿ ಉತ್ತರಿಸಲು ಆಗದೇ ಇರುವಂತ ಪ್ರಶ್ನೆಗಳು ಬಂದ್ರೆ ಹೇಗೆ ಉತ್ತರ ಕೊಡ್ತಾರೆ? ಇದನ್ನ ಯಾವ ರೀತಿ ಹೇಳ್ಬೇಕು ನಾವು? ನಾವೇ ಕೂತ್ಕೊಂಡು 2 ವರ್ಷ ಓದ್ಬೇಕು, ನಾವೇ ಫೀ ಕಟ್ಟಬೇಕು, ಎಕ್ಸಾಮ್ ಬರಿಬೇಕು, ಪರೀಕ್ಷೆ ಮುಂದೆ ಹಾಕಿದ್ರು ನಾವು ಮತ್ತೆ ಹೋಗಿ ಬರಿಬೇಕು. ಅದಕ್ಕೆ ಎಷ್ಟೆಲ್ಲ ಖರ್ಚು ವೆಚ್ಚ ಆಗುತ್ತೆ? ನಿಮಗೆ ಅದ್ರ ಬಗ್ಗೆ ಜ್ಞಾನ ಇದೆಯಾ? 2 ಸಾರಿ ಪರೀಕ್ಷೆ ಆಯಿತು, ಸರ್ಕಾರಕ್ಕೂ ಕೋಟಿ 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 ಹಣ ವ್ಯಯ ಆಯಿತು. ಎರಡನೇ ಎಕ್ಸಾಮ್ನಲ್ಲಿ ಅವರು 100ಕ್ಕೆ 100ರಷ್ಟು ಸರಿ ಮಾಡಬೇಕಾಗಿತ್ತು, ಅದನ್ನ ಮಾಡಲಿಲ್ಲ. ಅಲ್ಲಿ ಸರ್ಕಾರದ ಹಣನೂ ಹೋಯ್ತು, ವಿದ್ಯಾರ್ಥಿಗಳ ಹಣನೂ ಹೋಯ್ತು. ಈಗ ಹುಡುಗರು ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಧರಣಿ ಮಾಡಿದ್ರು. ಅದಕ್ಕೆ ಆ ಧರಣಿ ಮಾಡ್ಲಿಕ್ಕೆ ಮಕ್ಕಳು ಎಷ್ಟು ದುಡ್ಡು ಹಾಕ್ಬೇಕು ಅಂತ ಗೊತ್ತಾ ನಿಮಗೆ? ಆ ಧರಣಿನೂ ನಾವೇ ಮಾಡ್ಬೇಕು, ಓದೋದು ನಾವೇ ಮಾಡ್ಬೇಕು, ಕೋರ್ಟಿಗೂ ನಾವೇ ಹೋಗ್ಬೇಕು. ಕೋರ್ಟಲ್ಲಿ ಸಾಕಷ್ಟು ದುಡ್ಡು ಕೇಳ್ತಾರೆ ಲಾಯರು. ವಿದ್ಯಾರ್ಥಿಗಳಿಂದ ಅದು ಬರ್ಸಕ್ಕಾಗತ್ತಾ? ಅನ್ಯಾಯಕ್ಕೂ ನಾವೇ ಹೋರಾಡ್ಬೇಕು. ಎಷ್ಟು ಸರಿ ಮಾಡೋದು ಇದನ್ನ? ನಾಚಿಕೆ ಆಗಲ್ವಾ ನಿಮಗೆ ಸರ್ಕಾರಕ್ಕೆ? ನೀವು ನಡೆಸಬೇಕು ಚೆನ್ನಾಗಿ ಎಕ್ಸಾಮನ್ನ, ನಡೆಸಿಲ್ಲ ಅಂದ್ರೆ ಅವ್ರು ನೇರವಾಗಿ ಕ್ರಮ ಕೈಗೊಳ್ಬೇಕು. ಈಗ ಅದಕ್ಕೆ ನಾವು ಅಬ್ಜೆಕ್ಷನ್ ಸಲ್ಲಿಸೋಕೆ ಪ್ರತಿ ಪ್ರಶ್ನೆಗೆ 50 ರೂಪಾಯಿ ಅಂತೆ. ಹೌದಾ? 50 ರೂಪಾಯಿ ಎಲ್ಲಿ ಕೊಡ್ಲಿಕ್ಕೆ ಆಗುತ್ತೆ ಸ್ವಾಮಿ? 30 ಪತ್ರಿಕೆ 1ರಲ್ಲಿ 30, ಪತ್ರಿಕೆ 2ರಲ್ಲಿ 30 ಪ್ರಶ್ನೆ ಅಂದ್ರೆ 60 ಪ್ರಶ್ನೆ. ಒಬ್ಬ ವಿದ್ಯಾರ್ಥಿ 5,000 ವ್ಯಯ ಮಾಡೋಕ್ಕಾಗತ್ತಾ?
ವಿಚಾರ ಮಾಡಿ. ಅಬ್ಜೆಕ್ಷನ್ ನಾವೇ ಹಾಕ್ಬೇಕು. KPSCಗೆ ನಮ್ಮಲ್ಲಿ ಸರಿ ಉತ್ತರಗಳು ತಪ್ಪಿದೆ ಅಂತ ಗೊತ್ತಿದ್ರು ಅವರೇ ಸರಿ ಮಾಡ್ಬಿಡ್ಬೇಕಲ್ಲ, ಅದನ್ನು ಬಿಡಲ್ಲ. ಕೀ ಉತ್ತರದಲ್ಲಿ ಆಸ್ it is ಹೆಂಗಿದೆ ಹಂಗ್ ಬಿಟ್ಟಿದ್ದಾರೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕು, ಅದಕ್ಕೂ ದುಡ್ಡು ವ್ಯಯಿಸ್ಬೇಕು, ಕೋರ್ಟ್ಗೂ ವ್ಯಯಿಸ್ಬೇಕು, ಸ್ಟ್ರೈಕಿಗೂ ದುಡ್ಡು ಹಾಕ್ಬೇಕು. ನೀವೇನ್ ಕಿಸಿತಿದ್ದೀರಾ? ಸರ್ಕಾರ ಏನ್ ಮಾಡ್ತಿದೆ? ಇಷ್ಟೊಂದು ಅವ್ರಿಗೆ ಸಂಬಳ ಕೊಟ್ಟು ಏನ್ ಮಾಡ್ತಾರೆ ಅವರು? ಎಷ್ಟು ಹಿಂಸೆ ಕೊಡ್ತೀರಾ ನೀವು ಕನ್ನಡದ ವಿದ್ಯಾರ್ಥಿಗಳಿಗೆ? ಹೇಗೆ ಓದ್ಬೇಕು? ಅವ್ರ ಮನಸ್ಥಿತಿ ಏನಂತ ಗೊತ್ತಾಗತ್ತಾ ನಿಮ್ಗೆ? ಈಗ ಜೈ ಭೀಮಾ, ಜೈ ಗಾಂಧಿ, ಜೈ ಸಂವಿಧಾನ ಅಂತೆ. ಆ ಆರ್ಟಿಕಲ್ದಲ್ಲಿರೋದನ್ನ ಫಾಲೋ ಮಾಡಕ್ ಕಲೀರಿ ಸರ್ಕಾರದಲ್ಲಿ ಮೊದಲು. ಅದು ಮಾಡಲ್ಲ, ಬರೀ ಕುರ್ಚಿ ಗುದ್ದಾಟ. ನಿಮಗೆ ನಕ್ಸಲರು ಬೇಡ ಬೇಡ ರಾಜ್ಯದಲ್ಲಿ ಅಂತಿರಲ್ಲ, ಸಾವಿರಾರು ನಕ್ಸಲರು ಹುಟ್ಕೋತಾರೆ. ಅದಕ್ಕೆ ಇದು ಸಾಂಕೇತಿಕವಾಗಿ ನಾವು ಮಾಡಿದ್ದು. ಅರ್ಥ ಮಾಡ್ಕೊಳ್ಳಿ. ಕನ್ನಡದ ಬಗ್ಗೆ ನಿಮ್ಗೆ ಏನಾದ್ರೂ ನಿಜವಾದ ಅಭಿಮಾನ ಇದ್ರೆ ಮೊದಲು ಈ ಕೆಲಸ ಮಾಡಿ. ಬೆಳಗಾವಿಯಲ್ಲಿ ಬರ್ತೀರಾ, ಆ ಸಮಾವೇಶ ಮಾಡ್ತೀವಿ ಸಾವಿರಾರು ಕೋಟಿ, ಈ ಸಮಾವೇಶ ಮಾಡ್ತೀವಿ ಸಾವಿರಾರು ಕೋಟಿ ಅಲ್ಲ, ಅದರ ಮೌಲ್ಯಗಳನ್ನು ತಿಳ್ಕೊಳ್ಳಿ, ಕನ್ನಡಿಗರ ಮೌಲ್ಯ ತಿಳ್ಕೊಳ್ಳಿ, ಕನ್ನಡಿಗರಿಗೆ ಮೊದಲು ನ್ಯಾಯ ಕೊಡಿಸಿ, ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗೋದನ್ನು ತಪ್ಪಿಸಿ. ಪರೀಕ್ಷೆಯಲ್ಲಿ ಸರಿ ಸಮಾನವಾಗಿ ಎಲ್ರಿಗೂ ಅವಕಾಶ ಕೊಡಿ. ಪರೀಕ್ಷೆಯಲ್ಲಿ ತಪ್ಪುಗಳೇ ಆಗದೇ ಇದ್ರೆ ನಾವೇನಕ್ಕೆ ಪ್ರಶ್ನೆ ಮಾಡ್ತೀವಿ? ಇಷ್ಟು ಎಷ್ಟು ವರ್ಷಗಳಿಂದ ಇಲ್ಲದೆ ಇರುವಂತ ಭಾಷಾಂತರ ದೋಷ ಈಗ ಏಕಾಗ್ತಾ ಇದೆ? ಅರ್ಥ ಮಾಡ್ಕೊಳ್ಳಿ. ನೀವು ಏನಾದ್ರೂ KAS ನಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಈ ಶಾಪ, ಈ ಕಪ್ಪು ಚುಕ್ಕೆ ನಿಮ್ಮ ಸರ್ಕಾರದ ಮೇಲೆ ಯಾವತ್ತೂ ಇರುತ್ತೆ. ದಯವಿಟ್ಟು siddaramaiahನವರೇ ಎಚ್ಚರವಾಗಿರಿ.